ಹೊನ್ನಾರಹಳ್ಳಿಯಲ್ಲಿ ನಡೆದ ಅದ್ದೂರಿ ವಾಲ್ಮೀಕಿ ಜಯಂತಿ ಮಹೋತ್ಸವ. ವಾಲ್ಮೀಕಿ ಜಯಂತಿಯ ಪ್ರಯುಕ್ತ ಹೊನ್ನಾರಹಳ್ಳಿಯ ಗ್ರಾಮಸ್ಥರಿಂದ ಆದಿಕವಿ ವಾಲ್ಮೀಕಿ ಪುತ್ಥಳಿ ಅನಾವರಣವನ್ನ ಮಾಡಲಾಗಿದೆ. ಇನ್ನು ಕೊರಟಗೆರೆ ತಾಲೂಕಿನ ಬುಕ್ಕಾಪಟ್ಟಣ ಗ್ರಾಮದ ಕಾಂಗ್ರೆಸ್ ಮುಖಂಡರು, ಮಾಜಿ 7 ಖಾತೆಗಳ ಸಚಿವರಾಗಿದ್ದಂತಹ ಏಕೈಕ ವ್ಯಕ್ತಿ ವೀರಣ್ಣನವರಿಗೆ ಸಮುದಾಯದ ಮುಖಂಡರು ಹಾಗೂ ಜನರು ಸನ್ಮಾನಿಸಲಾಯಿತು. ಇನ್ನು ಕೊರಟಗೆರೆ ತಾಲೂಕಿನ ಕ್ಯಾಮನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹೊನ್ನಾರನಹಳ್ಳಿ ಗ್ರಾಮದಲ್ಲಿ ನಡೆದ ಆದಿಕವಿ ಮಹರ್ಷಿ ವಾಲ್ಮೀಕಿ ಅವರ ಜಯಂತಿಯ ಮಹೋತ್ಸವದಲ್ಲಿ ಮಹರ್ಷಿ ವಾಲ್ಮೀಕಿ ಅವರ ಪುತ್ಥಳಿ ಅನಾವರಣ ಮಾಡಿದ 7 ಖಾತೆಗಳ ಮಾಜಿ ಸಚಿವರಾದ ವೀರಣ್ಣ ಮಾತನಾಡಿ, ನಮ್ಮ ರಾಜಕೀಯ ಕಾಲದಲ್ಲಿ ಜನರಿಂದ ಜನರಿಗಾಗಿ ಸರ್ಕಾರ ನಡೀತಾ ಇತ್ತು. ಈಗಿನ ರಾಜಕಾರಣ ಬರೀ ಕಿತ್ತಾಟದಿಂದ ನಡೀತಾ ಇದೆ. ನಾನು ಕೂಡ 7 ಖಾತೆಗಳ ಸಚಿವನಾಗಿದ್ದೆ. ನನ್ನ ರಾಜಕೀಯ ಜವಾಬ್ದಾರಿಯಲ್ಲಿ ಎಲ್ಲಾ ಜನಾಂಗಕ್ಕೂ ನನ್ನ ಕೈಲಾದ ಸೇವೆಯನ್ನ ಮಾಡಿದ್ದೇನೆ. ಇತರೆ ಸಮುದಾಯಗಳಿಗೆ ಯಾವ ರೀತಿ ಸಹಕಾರವನ್ನ ನೀಡಿದ್ದೇನೋ ನನ್ನ ಸಮುದಾಯಕ್ಕೂ ಕೂಡ ಅದೇ ರೀತಿ ಸಹಕಾರವನ್ನ ನೀಡಿದ್ದೇನೆ ಎಂದು ತಿಳಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಸಮುದಾಯದ ಯುವ ಮುಖಂಡ ಮಂಜುನಾಥ್ ಮಾತನಾಡಿ, ನಮ್ಮ ಹೊನ್ನಾರಹಳ್ಳಿ ಗ್ರಾಮದ ಎಲ್ಲ ಸಮುದಾಯದ ಜನರ ಸಹಕಾರವೂ ಈ ಪುತ್ಥಳಿ ನಿರ್ಮಾಣಕ್ಕೆ ಇದೆ. ವಾಲ್ಮೀಕಿಯವರ ಪುತ್ಥಳಿ ಅನಾವರಣ ನಮ್ಮೆಲ್ಲರಿಗೂ ಸಂತೋಷವನ್ನ ನೀಡಿದೆ. ಇಂದು ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ವಾಲ್ಮೀಕಿಯವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನ ಮಾಡಿ ವಿವಿಧ ವಾದ್ಯಗೋಷ್ಠಿಗಳೊಂದಿಗೆ ಮೆರವಣಿಗೆ, ಜನ್ಮೋತ್ಸವದ ಅಂಗವಾಗಿ ಅನ್ನ ಸಂತರ್ಪಣೆ, ಅದರ ಜೊತೆಗೆ ಕಾರ್ಯಕ್ರಮವನ್ನ ಕೂಡ ಮಾಡಲಾಗಿದೆ. ಅದರ ಜೊತೆಗೆ ರಸಮಂಜರಿ ಕಾರ್ಯಕ್ರಮವನ್ನ ನಮ್ಮ ವಾಲ್ಮೀಕಿ ಸಮುದಾಯದ ಯುವ ಮುಖಂಡರು, ಹಿರಿಯ ಮುಖಂಡರು ಎಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ ಎಂದು ತಿಳಿಸಿದ್ದಾರೆ.
ಹೊನ್ನಾರನಹಳ್ಳಿ ಕಾರ್ಯಕರ್ತರಿಗೆ ನನ್ನ ಧನ್ಯವಾದಗಳು. ಕಾರಣ ಅಂತ ಹೇಳಿದರೆ, ಅವರು ಅವ್ರ ಕೆಲಸ ಅದು ಇದು ಎಲ್ಲ ಬಿಟ್ಟು ದೇವ್ರ ಕೆಲಸ ಮಾಡ್ತಾಯಿದ್ದಾರೆ. ದಯವಿಟ್ಟು ಅವ್ರಿಗೆ ಭಗವಂತ ಒಳ್ಳೇದು ಮಾಡಲಿ ಅಂತಕ್ಕಂಥದ್ದನ್ನು ಕೇಳ್ಕೊಳ್ತೀನಿ. ವಾಲ್ಮೀಕಿ ಜಯಂತಿ ದಿವಸ ಅವ್ರಿಗೆ ದೇವರು ಒಳ್ಳೇದು ಮಾಡಲಿ ಅಂತಕ್ಕಂಥದ್ದು ಈ ಊರಿನವ್ರಿಗೆ, ಅಕ್ಕಪಕ್ಕದಲ್ಲಿ ಎಲ್ರಿಗೂ ದೇವರು ಭಗವಂತ ಆಶೀರ್ವಾದ ಮಾಡಿ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತೀನಿ.
ಸರ್.
ನಾವು ಒತ್ತಾಯ ಮಾಡೋದೇನು, ನನಗೆ ಯಾರು ಒತ್ತಾಯ ಮಾಡ್ತಿರ್ಲಿಲ್ಲ ಮಾಡಿದ್ರೆ ಅಂತ. ಅವ್ರ ಮನಸ್ಸಿಗೆ ಬರಬೇಕದು, ಬರಬೇಕು. ಅವ್ರಿಗೆ ಈ ಸಮುದಾಯಕ್ಕೆ ನಾವು ಒಳ್ಳೇದು ಮಾಡಬೇಕು ಅಂತಕ್ಕಂಥದ್ದು ಬರಬೇಕು.
ಈಗ ಕುರುಬ ಸಮುದಾಯ
ಅದನ್ನು ಸದ್ಯಕ್ಕೆ ನಾನೇನು ಹೇಳಕ್ಕೆ ಹೋಗಲ್ಲ.
ನೀವು ಆ ರೀತಿ ನೀವಿದ್ದಂತ ಸರ್ಕಾರ ನಡೆಸ್ದಾಗ್ಲೂ ಈಗಿರೋ ಸರ್ಕಾರ ನಡೆಸ್ದಾಗ್ಲೂ ಇದಕ್ಕೆ
ಏಳು ಖಾತೆ ಇರೋದ್ರಿಂದಲೇ ಈ ದೇಶ ನಮಗೆ ಗೊತ್ತು. ಇಡೀ ರಾಮಕೃಷ್ಣ ಹೆಗ್ಡೆಯವರು ಇದರಲ್ಲಿ ಓದ್ತಿರ್ಬೇಕಾದ್ರೆ ಅಸೆಂಬ್ಲಿನಲ್ಲಿ ಅದನ್ನು ಹೇಳಿದ್ರು, ವೀರಣ್ಣವ್ರಿಗೆ ಇಡೀ ಇಡೀ ಇದರಲ್ಲೆಲ್ಲನೇ ಕೊಟ್ಟವ್ರೆ 2% ಅಂತಕ್ಕಂಥ ಹೇಳ್ತಾರೆ.
ಈಗ ಕುರುಬ
ಓದೋರಿಗೆ ನಾವು ಸಪೋರ್ಟ್ ಮಾಡಬೇಕು ಹೊರತು ಅದನ್ನು ತಪ್ಪು ಅಂತ ಹೇಳ್ಬಾರ್ದು.
ನೀವು ನಿಮ್ಮ
ಹಿಂದಿನ ನಮ್ಮ ರಾಜಕಾರಣಕ್ಕೆ ದುಡ್ಡು ತಗೊಂಡು ಕೆಲಸ ಮಾಡ್ತಾರೆ. ಈಗೆಲ್ಲ ಬರೇ ದುಡ್ಡು, ಬರೇ ದುಡ್ಡೇ.
ಓಕೆ, ಮಾತಾಡಿ.
ಮಾಜಿ ಗ್ರಾಮ ಪಂಚಾಯತಿ ಸದಸ್ಯ, ಕ್ಯಾಮೇನಹಳ್ಳಿ ಪಂಚಾಯತಿ, ಹಾಲಿ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯ. ವಾಲ್ಮೀಕಿ ಕುಲ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಕುಲ ಬಾಂಧವರು ಎಲ್ಲರೂ ಒಗ್ಗಟ್ಟಾಗಿ ವಾಲ್ಮೀಕಿ ಜಯಂತಿಯನ್ನು ಅದ್ಧೂರಿಯಾಗಿ ಆಚರಣೆ ಮಾಡುತ್ತೇವೆಂದು ಕೇಳಿಕೊಳ್ಳುತ್ತೇವೆ.
ಆಚರಿಸಿ ಏನೇನು ಕಾರ್ಯಕ್ರಮಗಳು ಮಾಡ್ತಾ ಇದ್ದೀರಾ ಇವತ್ತು?
ನಾವು ಮಾಜಿ ಸಚಿವರಾದ ವೀರಣ್ಣರವರನ್ನು ಕರೆಸಿ ಅವರ ಅಲ್ಪ ಅಧ್ಯಕ್ಷತೆಯಲ್ಲಿ ನೆರವೇರಿಸಿದ್ದು ನಮಗೆ ತುಂಬ ಹೃದಯ ಧನ್ಯವಾದಗಳನ್ನು ಸಲ್ಲಿಸಿದ್ದಾರೆ. ಅವರಿಗೆ ಭಗವಂತ ಆಶೀರ್ವಾದ ಕೊಡಲೆಂದು ಕೇಳಿಕೊಳ್ಳುತ್ತೇವೆ.
ಅಂತ ಹೊನ್ನಾರನಹಳ್ಳಿ ಗ್ರಾಮ. ಈ ಗ್ರಾಮದಲ್ಲಿ ಸರಿಸುಮಾರು 80ಕ್ಕೂ ಹೆಚ್ಚು ವಾಲ್ಮೀಕಿ ಕುಲ ಬಾಂಧವರ ಮನೆಗಳಿದ್ದು ತುಂಬ ಬಡತನದಲ್ಲೇ ಜೀವನವನ್ನು ಸಾಗಿಸ್ಕೊಂಡು ಬಂದಿರತಕ್ಕಂಥ ಜನ ಇದ್ದಾರೆ. ಆದರೂ ಸಹ ಇಂಥ ಒಂದು ಪರಿಸ್ಥಿತಿಯಲ್ಲೂ ಸಹ ಈ ಥರ ಒಂದು ಪುತ್ಥಳಿಯನ್ನು ನಿರ್ಮಾಣ ಮಾಡಿ ಅದ್ಧೂರಿಯಾಗಿ ವಾಲ್ಮೀಕಿ ಜಯಂತಿನ ಮಾಡಿದ್ದಾರೆ. ಸುಮಾರು ಇದು ಜನರಲ್ ಕ್ಷೇತ್ರವಾಗಿದ್ದರೂ ಕೂಡ ಮಾಜಿ ಸಚಿವರಾದಂಥ ವೀರಣ್ಣವರು ಇಲ್ಲಿ ನಾಲ್ಕೈದು ಬಾರಿ ಗೆದ್ದು ಮಿನಿಸ್ಟ್ರಾಗಿ ಈ ಒಂದು ಕ್ಷೇತ್ರಕ್ಕೆ ಸಾಕಷ್ಟು ಕೊಡುಗೆಗಳನ್ನಿದ್ದಾರೆ. ಅದರಲ್ಲೂ ವಾಲ್ಮೀಕಿ ಸಮುದಾಯಕ್ಕೆ ಅವರು ಸಾಕಷ್ಟು ಸಹಾಯವನ್ನು ಮಾಡಿದ್ದಾರೆ. ಹಾಗಾಗಿ ಅವ್ರನ್ನ ಕರೆಸಿ ನಾವು ಈ ಒಂದು ಪ್ರತಿಮೆಯನ್ನು ಅನಾವರಣ ಮಾಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಮಾಜಿ ಸಚಿವರು ಹಾಗೂ DCC ಬ್ಯಾಂಕ್ನ ಅಧ್ಯಕ್ಷರು ಹಾಗೂ ಮಧುಗಿರಿ ವಿಧಾನಸಭಾ ಕ್ಷೇತ್ರದ KN ರಾಜಣ್ಣನವರು ಬರಬೇಕಾಯಿತು. ಆದರೆ ಅವರು ವಿಧಾನಸೌಧದಲ್ಲಿ CM ಜೊತೆ ಕಾರ್ಯಕ್ರಮ ಇರೋದ್ರಿಂದ ಕಾರಣಾಂತರಗಳಿಂದ ಬಂದಿಲ್ಲ ಅವರು. ಹಾಗಾಗಿ ನಾವು ನಮಗೆ ಅತಿ ಮುಖ್ಯವಾದವರು ಕೊರಟಗೆರೆ ಕ್ಷೇತ್ರದಲ್ಲಿ ಮಾಜಿ ಸಚಿವರಾದಂಥ ವೀರಣ್ಣವರು ಬಂದು ಕಾರ್ಯಕ್ರಮವನ್ನು ತುಂಬ ಅದ್ಧೂರಿಯಾಗಿ ನೆರವೇರಿಸ್ಕೊಟ್ಟಿದ್ದಾರೆ. ಹಾಗೂ ಇವತ್ತು ಈಗ ಒಂದು ರ್ಯಾಲಿ ಇದೆ, ಮತ್ತು ನಾಳೆ ಬಂತು ವೀರಗಾಸೆ ಮತ್ತು ಎಲ್ಲ ಒಂದು ಕಾರ್ಯಕ್ರಮ ಇರೋದ್ರಿಂದ ತುಂಬ ಅದ್ಧೂರಿಯಾಗಿ ನಡೆದಿದೆ. ನಮಗಂತೂ ತುಂಬ ಖುಷಿಯಾಗಿದೆ. ಯಾಕಂದರೆ ಕೊರಟಗೆರೆ ಒಂದು ಕ್ಷೇತ್ರದಲ್ಲಿ ಸುಮಾರು ನಾನು ನೋಡ್ದಂಗೆ ಒಂದು 3-4 ಕಡೆ ಪುತ್ಥಳಿ ಇದೆ ಅಷ್ಟೇ, ಇನ್ನು ಬೇರೆ ಎಲ್ಲೂ ಇಲ್ಲ. ಆದರೂ ಈ ಒಂದು ಕುಗ್ರಾಮದಲ್ಲಿ ನಾವು ಪುತ್ಥಳಿಯನ್ನು ನಿರ್ಮಾಣ ಮಾಡಿದ್ದೀವಿ ಅಂತಂದರೆ ನೀವೇ ಯೋಚನೆ ಮಾಡಿ ಒಂದು ಸಮುದಾಯ ಎಷ್ಟು ಅಭಿವೃದ್ಧಿ ಆಗ್ತಾ ಇದೆ ಅಂತ. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಪ್ರಶ್ನರು ಕೂಡ ಬಂದಿದ್ದಾರೆ, ಅವ್ರಿಗೂ ಸಹ ನಾವು ಇವತ್ತು ಈಗ ಪುತ್ಥಳಿ ಅನಾವರಣ ಆಗಿದೆ. ಈಗ ಮಧ್ಯಾಹ್ನ ಊಟದ ವ್ಯವಸ್ಥೆ ಇದೆ. ಊಟದ ವ್ಯವಸ್ಥೆ ಆದ ನಂತರ ಮೆರವಣಿಗೆ ಇದೆ.
ಇದೆಲ್ಲವನ್ನು ಕೂಡ ಕೇವಲ ಗ್ರಾಮಸ್ಥರು ಮಾಡೋದು, ಸರ್ಕಾರದ ಏನಾದ?
ಗ್ರಾಮದ ಪರವಾಗಿ, ಗ್ರಾಮಸ್ಥರ ಪರವಾಗಿ ಆ ಪಂಚಾಯತಿ ವ್ಯವಸ್ಥೆಯಿಂದ PDO ಎಲ್ಲ ಬಂದಿದ್ದಾರೆ ಅವರು. ಇವತ್ತು ಗ್ರಾಮಸ್ಥರಿಂದ ಈ ಒಂದು ಕಾರ್ಯಕ್ರಮ ಇದೆ. ನಾಳೆ ಬಂದ್ಬಿಟ್ಟು ವೀರಗಾಸೆ ಮತ್ತು ಡೊಳ್ಳು ಕುಣಿತ, ಅದು ಕೂಡ ಮೆರವಣಿಗೆ ಇದೆ. ಇವತ್ತು ಸಂಜೆ ರಸಮಂಜರಿ ಕಾರ್ಯಕ್ರಮ ಇದೆ. ಅದಕ್ಕೂ ಹೆಚ್ಚಿನ ಸಂಖ್ಯೆಯ ಜನರು ಬರ್ತಾರೆ. ಈ ಕ್ಷೇತ್ರದ ಶಾಸಕರಾದ ಪರಮೇಶ್ವರ್ ಅವರು ಸಹ ಬರೋ ಸಾಧ್ಯತೆಗಳಿದ್ದಾವೆ. ಆದರೂ ಖಂಡಿತ ಈ ಬಂದೇ ಬರ್ತಾರೆ ಅನ್ನೋದು ಗ್ಯಾರಂಟಿ ಇಲ್ಲ, ಬರ್ಬೋದು. ಆದರೂ ಬರಲಿ ಬರದೇ ಇರಲಿ, ಈ ಪ್ರೋಗ್ರಾಮ್ ಅಂತೂ ನಡೀತತೆ. ಅದಕ್ಕೆ ಕೊರಟಗೆರೆಯಲ್ಲಿ ಇರ್ತಕ್ಕಂಥ ನಮ್ಮ ವಾಲ್ಮೀಕಿ ಸಮುದಾಯದ ಅನೇಕ ಮುಖಂಡರಾದ ಓಬುಲ್ ರಾಜಣ್ಣವ್ರು ಇರ್ಬೋದು, ಪುಟ್ಟನರಸಪ್ಪರು ಇರ್ಬೋದು, ಆಮೇಲೆ ಸತೀಶ್ ಅಣ್ಣವ್ರು ಇರ್ಬೋದು, ಮಂಜಣ್ಣವ್ರು ಇರ್ಬೋದು, ಇನ್ನೂ ಅನೇಕ ಸುತ್ತ ವಿನಯ್ ಇರ್ಬೋದು, ಅನೇಕ ವಾಲ್ಮೀಕಿ ಸಮುದಾಯದ ಬಾಂಧವರು ಈ ಒಂದು ಕ್ಷೇತ್ರಕ್ಕೆ, ಈ ಒಂದು ಕಾರ್ಯಕ್ರಮಕ್ಕೆ ಬರ್ತಾರೆ. ಅವರಿಗೆ ಈ ಕಾರ್ಯಕ್ರಮ ಬಂದು ಯಶಸ್ವಿ ಆಗಬೇಕಂತ ಈ ಮುಖ ಕೇಳ್ಕೊಳ್ತಾ ಇದ್ದೀವಿ.
ಗ್ರಾಮ ಪಂಚಾಯತಿ ಹೊನ್ನಾರನಹಳ್ಳಿ ಗ್ರಾಮ. ನಾವೇನು ನಮ್ಮ ಊರಿನಲ್ಲಿ ಇವತ್ತು ಪ್ರತಿ ವರ್ಷವೂ ನಾವು ವಾಲ್ಮೀಕಿ ಜಯಂತಿನ ಆಚರಣೆ ಮಾಡ್ಕೊತಾ ಬಂದಿದ್ದೀವಿ. ಈ ದಿನ ವಿಶೇಷ ಏನಂದರೆ, ನಾವು ನೋಡಿ ನಿಮಗೆ ಕಾಣ್ತಾ ಇರೋಂಗೆ ನಾವು ಈ ಸಲ ಸ್ಟ್ಯಾಚುನ ನಿರ್ಮಾಣ ಮಾಡಿದ್ವಿ, ವಾಲ್ಮೀಕಿ ಪುತ್ಥಳಿನ ನಿರ್ಮಾಣ ಮಾಡಿದ್ವಿ. ಕೋಲಾರ ಜಿಲ್ಲೆ ಶಿವರಾಯಪಟ್ಟಣದಿಂದ ತಗೊಂಬಂದು ಒಂದು ಸ್ಟ್ಯಾಚುನ ನಿರ್ಮಾಣ ಮಾಡಿದ್ವಿ. ಇದಕ್ಕೆಲ್ಲ ಕಾರಣ ನಾವು ನಮ್ಮ ವಾಲ್ಮೀಕಿ ಬಂಧುಗಳು. ನಾವು ಚಿಕ್ಕದಾಗಿ ಒಂದು ಸಂಘಗಳು ಮಾಡ್ಕೊಂಡು ನಾವು ನಾವು ದುಡ್ಡು ಹಾಕ್ಕೊಂಡು ಇವತ್ತು ಇಷ್ಟು ಅದ್ಧೂರಿಯಾಗಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ನಮ್ಮ ವಾಲ್ಮೀಕಿ ಬಂಧುಗಳೇ ಅಂತಲ್ಲ, ನಮ್ಮ ಗ್ರಾಮಸ್ಥರ ಎಲ್ಲರ ಕೂಡ ಸಹಕಾರ ಇದೆ ನಮಗೆ. ಈ ಕಾರ್ಯಕ್ರಮಕ್ಕೆ ಜನಪ್ರಿಯ ಶಾಸಕರು, ಹಾಲಿ ಗೃಹ ಸಚಿವರು ಬರಬೇಕಾಯ್ತು, ಕಾರಣಾಂತರಗಳಿಂದ ಅವರು ಬಂದಿಲ್ಲ. ನಮ್ಮ ಮತ್ತೆ ನಮ್ಮ ರಾಜನವರು ಅವರು ಕೂಡ ನಾವು ಈ ಸ್ಟ್ಯಾಚು ಮಾಡಿದೀವಿ ಅಂದರೆ ಒಂದು ಕಾರಣ ಅವರು. ನಾವಿವತ್ತು 15 ಜನ ಗ್ರೂಪಿಂದ ಸ್ಟಾರ್ಟ್ ಮಾಡಿದ್ವಿ. ಹಾಗೆ ನಮ್ಮ ವಾಲ್ಮೀಕಿ ಗ್ರೂಪ್ ಎಲ್ಲ ಮಾಡ್ಕೊಂಡು ನಾವು ಇಲ್ಲಿವರೆಗೂ ಬಂದಿದ್ದೀವಿ. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಾವು ಸ್ಮರಣೆ ಮಾಡ್ತೀವಿ. ಮುಖ್ಯವಾಗಿ ಮಾಜಿ ಸಚಿವ ವೀರಣ್ಣವರು ನಮಗೆ ಮುಖ್ಯವಾಗಿ ಅವ್ರ ಗುರುಗಳಿದ್ದಂಗೆ, ನಮ್ಮ ಸಮಾಜಕ್ಕೆ ಗುರುಗಳಿದ್ದಂಗೆ. ಹಂಗಾಗಿ ನಾವು ಇಷ್ಟು ದೊಡ್ಡ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಗ್ರಾಮಸ್ಥರೆಲ್ಲ ಕೂಡ ಸಹಕಾರ ಕೊಟ್ಟಿದ್ದಾರೆ. ಆದ್ದರಿಂದ ಎಲ್ಲರಿಗೂ ತುಂಬ ಧನ್ಯವಾದಗಳು. ಎಲ್ಲರೂ ವಾಲ್ಮೀಕಿ ಜಯಂತಿ ಶುಭಾಶಯಗಳು.
ಪುತ್ಥಳಿ ನಿರ್ಮಾಣಕ್ಕೆ ಎಷ್ಟು?
ನಮಗೆ 1 ಲಕ್ಷ ಹೇಳಿದ್ದಾರೆ. 1 ಲಕ್ಷ ನಮಗೆ ಪುತ್ಥಳಿ ನಿರ್ಮಾಣ ಮಾಡಿದ್ದೀವಿ. ತದನಂತರ ಖರ್ಚು ಎಷ್ಟು ನಮಗೆಲ್ಲ 7ರಿಂದ 8 ಲಕ್ಷ ಖರ್ಚಾಗಿದೆ. ನಮ್ಮ ವಾಲ್ಮೀಕಿ ಬಂಧುಗಳೆಲ್ಲ ಸೇರ್ಕೊಂಡು ಮಾಡಿದ್ದೀವಿ. ಮುಖ್ಯ ಕಾರಣ ಒಂದು ಸಹಕಾರ ಸಂಘ ನಮಗೆ ಏನು ಸೇರ್ಪಡೆ ಮಾಡ್ಕೊಂಡಿದ್ದೀವಿ, ಆ ಸಂಘದಿಂದ ನಾವು ಇಷ್ಟೆಲ್ಲ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇವತ್ತು ಒಂದೇ ದಿನ ಕಾರ್ಯಕ್ರಮ ಅಲ್ಲ, ನಾಳೆನೂ ಕಾರ್ಯಕ್ರಮ ಇದೆ ನಮ್ಗೆ. ನಾವಿವತ್ತು ಈಗ ಪುತ್ಥಳಿ ನಿರ್ಮಾಣ ಆಯಿತು, ಈಗ ಪ್ರೊಸೆಷನ್ ಆಗುತ್ತೆ, ಅನ್ನ ಸಂತರ್ಪಣೆ ಇದೆ, ಸಾಯಂಕಾಲ ರಸಸಂಜೆ ಕಾರ್ಯಕ್ರಮ ಇದೆ, ತದನಂತರ ಬೆಳಗ್ಗೆ ವೀರಗಾಸೆ, ಡೊಳ್ಳು ಕುಣಿತ, ಈ ಥರ ವಿವಿಧ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀವಿ. ಇವರಿಗೆ ನಾವು ಈ ಮೂಲಕ ನಾನು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇನೆ.